ವಿದ್ಯುನ್ಮಾನ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯ ನ್ಯಾಸ್ಕಾಂನ ಸೆಂಟರ್ ಆಫ್ ಎಕ್ಸಲೆನ್ಸ್ IOT ಮತ್ತು ಕೃತಕ ಬುದ್ದಿಮತ್ತೆ ವಿಭಾಗ ಆಯೋಜಿಸಿರುವ ಡೀಪ್ ಟೆಕ್ ಶೃಂಗಸಭೆಯನ್ನು ಕೇಂದ್ರ ಕೌಶಲ್ಯಾಭಿವೃದ್ಧಿ ಮತ್ತು ಉದ್ಯಮಶೀಲತೆ ರಾಜ್ಯ ಸಚಿವ ರಾಜೀವ್ ಚಂದ್ರಶೇಖರ್ ಉದ್ಘಾಟಿಸಿದರು.
And the future word here is indigenous and the transformation. The center of so what we are going to do today as a part of
ಈ ಪೋಸ್ಟ್ ಕೋವಿಡ್ ವರ್ಲ್ಡಲ್ಲಿ ಡಿಜಿಟಲ್ ಸ್ಕಿಲ್ಸ್ ಮತ್ತು technology skills are becoming more and more in demand, not only in India but also in the world.
ಬಳಿಕ ಸುದ್ದಿಗಾರರೊಂದಿಗೆ ಅವರು, ಕೋವಿಡ್ ನಂತರ ವಿಶ್ವದೆಲ್ಲೆಡೆ ಡಿಜಿಟಲ್ ಮತ್ತು technology ಕೌಶಲ್ಯಗಳಿಗೆ ಬೇಡಿಕೆ ಹೆಚ್ಚಾಗಿದ್ದು, ದೇಶದ ಯುವಜನರಿಗೆ ಕೌಶಲ್ಯಭರಿತ ಶಿಕ್ಷಣವನ್ನು ಕಲ್ಪಿಸಲು ಕೇಂದ್ರ ಬಜೆಟ್ನಲ್ಲಿ ಸ್ಕಿಲ್ ಇಂಡಿಯಾಗೆ ಸುಮಾರು 8,000 ಕೋಟಿ ರೂಪಾಯಿಗಳನ್ನು ಒದಗಿಸಲಾಗಿದೆ ಎಂದರು.
ಈ ಬಜೆಟಲ್ಲಿ Prime Minister has given 8,000 crores for Skill India and apprenticeship, and over next 3 years,
ಮುಂದಿನ 3 ವರ್ಷಗಳಲ್ಲಿ ಕೌಶಲ್ಯ ಮತ್ತು ಸ್ವಯಂ ಉದ್ಯೋಗಕ್ಕಾಗಿ ರಾಜ್ಯದ 18ರಿಂದ 20 ಲಕ್ಷ ಯುವಜನರಿಗೆ ತರಬೇತಿ ನೀಡಲಾಗುವುದು.
3 ವರ್ಷ, 18 lakh, minimum 18 lakh ಯುವ young Kannadigas in Karnataka will get skills.
ಈ ಮೂಲಕ ಭವಿಷ್ಯದಲ್ಲಿ ಭಾರೀ ಉದ್ಯೋಗಾವಕಾಶಗಳು ಸೃಷ್ಟಿಯಾಗಲಿವೆ. ಸ್ವಯಂ ಉದ್ಯೋಗ ವ್ಯಾಪಕವಾಗಿ ಬೆಳವಣಿಗೆ ಕಾಣಲಿದೆ ಎಂದರು. Data, ಕೃತಕ ಬುದ್ಧಿಮತ್ತೆ ಮತ್ತು ಇ-ಸೈಬರ್ ಸೆಕ್ಯೂರಿಟಿ, ಇಂಟರ್ನೆಟ್ ಸೇರಿದಂತೆ ಗ್ರಾಹಕ ಸೇವಾ ವಲಯಗಳಲ್ಲಿ ಹೊಸ ಆವಿಷ್ಕಾರಗಳಾಗಿದ್ದು, ಯುವ ಸಮೂಹಕ್ಕೆ ಹೊಸ ಅವಕಾಶಗಳು ಸೃಷ್ಟಿಯಾಗಿವೆ. ದೇಶದಲ್ಲಿ ಬೃಹತ್ ಪ್ರಮಾಣದಲ್ಲಿ ಎಲೆಕ್ಟ್ರಾನಿಕ್ ವಸ್ತುಗಳ ತಯಾರಿಕೆ ನಡೆಯುತ್ತಿದ್ದು, ವಿನ್ಯಾಸ ಕ್ಷೇತ್ರದಲ್ಲೂ ಅಭಿವೃದ್ಧಿ ಸಾಧಿಸಿದ್ದೇವೆ. ದೇಶೀಯ ಬಳಕೆಗೆ 99% ಮೊಬೈಲ್ ಸ್ಥಳೀಯವಾಗಿ ತಯಾರಿಕೆಯಾಗುತ್ತಿದೆ. ಮುಂದಿನ ವರ್ಷದಲ್ಲಿ 1 ಲಕ್ಷ ಕೋಟಿ ಮೊಬೈಲ್ಗಳನ್ನು ರಫ್ತು ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ದೇವೆ ಎಂದು ಹೇಳಿದರು.
Electronics manufacturing 1,56,000 crores ಇದೆ. 76,000 crores semiconductor, electronics manufacturing, electronics R&D and design alone, it is almost 1,500 crores per year. ಎಲ್ಲರಿಗೂ ಗೊತ್ತದು, all youngsters know risk of failure is there in startups, but they are not afraid. ಯಾಕೆಂದರೆ failure is also an education, and sometimes failure in a startups is a better education than a PhD and a master's, because it teaches you why you have failed, what went wrong, what was wrong in the technology, what did you not understand about the market. So there is no shame in failures. I was an entrepreneur once, I was a startup once, and I can assure you I have failed multiple times.